ಇಲ್ಲ.
ನಿಮ್ದು ಮ್ಯಾರೇಜ್ ಮೇಡಮ್?
ಆಗಿಲ್ಲ.
ಚಿಕ್ಕ ವಯಸ್ಸಲ್ಲ ಯಾರನ್ನಾದ್ರೂ ಮದ್ವೆ ಆಗ್ಲೇಬೇಕು ಅಂತ ಆಣೆ ಭಾಷೆ ಏನಾದ್ರು? ನಿಮ್ ಅಂಕಲ್ ಅದೇ ನಿಮ್ ಮಾವದಿರ್ ಯಾರಾದ್ರೂ ನಿಮ್ಮನ್ನೇ ಮದ್ವೆ ಆಗ್ಬೇಕು ಅಂತ ಏನಾದ್ರು?
ಥೂ, ಇಲ್ಲ.
ಓಹೋ, ಹಾಗಾದ್ರೆ ನಿಮ್ಮಲ್ಲಿ ಫೈಟಿಂಗ್ ಗೀಟಿಂಗ್ ಎಲ್ಲ ಏನಿಲ್ಲ. ನೀವ್ ಇಷ್ಟ್ ಚೆನ್ನಾಗಿದ್ದು ಸೇಲ್ ಆಗಿಲ್ಲ ಅಂದ್ರೆ ನಿಮ್ಗೇನಾದ್ರೂ ಜಾತಕದಲ್ಲಿ ನಾಗ್ದೋಷ, ಮದ್ವೆ ಆದ್ಮೇಲೆ ಗಂಡನ ಗಿರ್ಕೊಂಡ್ಬಿಡೋದು, ಮೈ ಮೇಲೆ ದೆವ್ವ ಬರೋದು, ಆತರ ಎಲ್ಲ ಏನಿಲ್ಲ ತಾನೆ?
ಛೀ.
ಆ ಇಲ್ದಿದ್ರೆ ಈ ಕ್ಯಾನ್ಸರ್, 6 ತಿಂಗಳಾದ್ಮೇಲೆ ಹೊಗೆ ಹಾಕೊಂಡ್ಬಿಡೋದು.
ಥೂ, ಇಲ್ಲ.
ಹುಷಾರ್ ಮೇಡಮ್, ಏಜ್ ಇದ್ದಂಗೆ ಮದ್ವೆ ಆಗ್ಬಿಡ್ಬೇಕು. ಇಲ್ದಿದ್ರೆ ಎಂಡ್ ಆಫ್ ಸೀಸನ್ ಸೇಲ್ ತರ ಆಗೋಗ್ಬಿಡ್ತೀರಾ ಅಷ್ಟೇ.
ತಿರ್ಗಾ ಮೇಡಮ್ ಅನ್ನಕ್ ಶುರು ಮಾಡಿದೀರಾ ನೀವು.
ಓ, ಅದು ಪ್ರೀತಿ ಹೆಚ್ಚಾದ್ರೆ ಹಂಗೆ. ಅಯ್ಯೋ ರೀ, ನೀವ್ ನನ್ ಮದ್ವೆ ಆಗ್ತೀರಾ?
ಹಾ?
ನೀವು ನನ್ನ ಮದ್ವೆ ಆಗ್ತೀರಾ? ಕಣ್ಣಲ್ಲಿ ಕಣ್ಣಿಟ್ಟು ಬಂಗಾರದಂಗ್ ನೋಡ್ಕಂತೀನಿ. ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ, ನಾನ್ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ಆಮೇಲೆ.